ನೋಡಿ, ಬಹಳಷ್ಟು ಪಾಲಕರು ಕೇಳ್ತಾ ಇದ್ದಾರೆ, ನಾನು ಕಾಮೆಡ್ ಕೆ ಥ್ರೂ ಇಂಥ ಕಾಲೇಜ್ ಸಿಕ್ಕಿದೆ, ಅಲ್ಲಿ ಹೋಗ್ಲಾ ಅಂತ. ಈಗ ನಿಮಗೆ ಕಾಮೆಡ್ ಕೆ ಥ್ರೂ ತುಂಬ ಒಂದು ಟಾಪ್ ಟೆನ್, ಟಾಪ್ ಟ್ವೆಂಟಿ ಕಾಲೇಜಲ್ಲಿ ಸೀಟ್ ಸಿಕ್ಕಿದೆ, ನಿಮ್ಮ ರ್ಯಾಂಕ್ ಒಂದು ಫಿಫ್ಟಿ ತೌಸಂಡ್ ಇದೆ, ಸಿಕ್ಸ್ಟಿ ತೌಸಂಡ್ ಇದೆ ಅಥವಾ ಅಬೋವ್ ಒನ್ ಲ್ಯಾಕ್ ಇದೆ ಕೆ ಸಿ ಇ ಟಿಯಲ್ಲಿ, ಯಾವುದೇ ಕಾರಣಕ್ಕೂ ನಿಮಗೆ ಆ ಒಂದು ಸೀಟು ಕೆ ಸಿ ಇ ಟಿಯಲ್ಲಿ ದೊರಕೋ ಸಾಧ್ಯತೆ ಇಲ್ಲ ಎಂದಾಗ ಮಾತ್ರ ನೀವು ಕಾಮೆಡ್ ಕೆಯನ್ನು ಆರಿಸ್ಕೋಬೇಕು. ಯಾಕಂದರೆ ಇಲ್ಲಿ ನೀವು ಒಂದು ವಿಷಯವನ್ನು ಅರ್ಥ ಮಾಡ್ಕೋಬೇಕು. ನೀವು ಒಂದು ವೇಳೆ ಫೈನಾನ್ಸಿಯಲಿ ತುಂಬ ಕನ್ಸರ್ನ್ ಇದ್ದರೆ ನಿಮಗೆ ಒಂದು ಗೊತ್ತಾಗ್ತದೆ. ಕ- ಒಂದು ಕೆ ಸಿ ಇ ಟಿ ಮುಖಾಂತರ ಹೋದರೆ ಒಂದು ಲಕ್ಷ ಹನ್ನೆರಡು ಸಾವಿರ ಅಥವಾ ಒಂದು ಲಕ್ಷ ಇಪ್ಪತ್ತೊಂದು ಸಾವಿರ, ಆಮೇಲೆ ಸ್ವಲ್ಪ ಅಮೌಂಟ್ ಇದೆ ಅಂತ ತಿಳ್ಕೊಳ್ಳಿ. ಅದು ಮತ್ತೆ ಪ್ಲಸ್ ಟ್ವೆಂಟಿ ತೌಸಂಡ್ ಅಂದರೆ ಒಂದು ಒನ್ ಥರ್ಟಿ ಅಥವಾ ಒನ್ ಫಾರ್ಟಿಯಲ್ಲಿ ನಿಮಗೆ ಕೆ ಸಿ ಇ ಟಿದು ಒಂದು ಒನ್ ಭಾಳಷ್ಟು ಭಾಳ ಅಂದರೆ ಒಂದು ಒನ್ ಫಿಫ್ಟಿವರೆಗೆ ನಿಮಗೆ ಕೆ ಸಿ ಇ ಟಿಯಲ್ಲಿ ಸೀಟು ಪರ್ ಇಯರ್ ನಿಮಗೆ ಬೀಳುತ್ತೆ. ಅದೇ ನೀವು ಕಾಮೆಡ್ ಕೆ ಥ್ರೂ ಹೋದರೆ ಒಂದು three lakh one thousand, three lakh ten thousand something, ಮತ್ತೆ ಒಂದು ತರ್ಟಿ ತರ್ಟಿ ಫೈವ್ ತೌಸಂಡ್ ತೆಗೆದುಕೋತಾರೆ. ಕೆ ಸಿ ಇ ಟಿಗಿಂತ ಅಲ್ಲಿ ಜಾಸ್ತಿ ತೆಗೆದುಕೊಳ್ಳೋದನ್ನು ನಾನು ಗಮನಿಸಿದ್ದೀನಿ. ಅಂದಮೇಲೆ ಇಲ್ಲಿ ಒಂದು ತ್ರೀ ಪಾಯಿಂಟ್ ಫೈವ್ ಲ್ಯಾಕ್, ಇಲ್ಲಿ ನೋಡಿ, one point five lakh K C E T through ಒಂದು approximate, three point five lakh through COMEDK, ಅಂದರೆ ಪರ್ ಇಯರ್ ನಿಮಗೆ ಟೂ ಲ್ಯಾಕ್ ಫೀಸು ಜಾಸ್ತಿ ಆಯಿತು ಕಾಲೇಜ್ ಫೀಸು. ಅಂದರೆ ಫೋರ್ ಲ್ಯಾಕ್, ಫೋರ್ ಇಯರ್ಸ್ಗೆ ನಿಮಗೆ ಏಯ್ಟ್ ಲ್ಯಾಕ್ ಫೀಸು ಜಾಸ್ತಿ ಆಗ್ತದೆ ಕಾಮೆಡ್ ಕೆ ಥ್ರೂ. ಆದ ಕಾರಣ ಕಾಮೆಡ್ ಕೆ ಥ್ರೂ ನೀವು ಹೋಗುವಾಗ ನನಗೆ ಒಂದು ಟಾಪ್ ಕಾಲೇಜ್ ಸಿಗ್ತಾ ಇದೆ, ನನಗೆ ಕೆ ಸಿ ಇ ಟಿ ರ್ಯಾಂಕಿಗೆ, ನನಗೆ ಇರುವಂಥ ರ್ಯಾಂಕಿಗೆ ಇಂಥ ಕಾಲೇಜು ಸಿಗೋದೇ ಇಲ್ಲ, ನಾನು ಸೆಕೆಂಡ್ ಎಕ್ಸ್ಟೆಂಡೆಡ್ ರೌಂಡ್ವರೆಗೆ ಪಾರ್ಟಿಸಿಪೇಟ್ ಮಾಡಿದರೂ ಕೂಡ ನನಗೆ ಕಾಲೇಜು ಸಿಗೋದಿಲ್ಲ ಮತ್ತು ನಾನು ಏನೋ ಬೈ ಮಿಸ್ಟೇಕ್ ಆಗಿ ಆಪ್ಷನ್ ಎಂಟ್ರಿ ಲಿಸ್ಟಲ್ಲಿ ಮಿಸ್ಟೇಕ್ ಮಾಡಿದ್ದೀನಿ, ನನಗೆ ಕಾಲೇಜೇ ಇಲ್ಲ ಅನ್ನುವಾಗ ನೀವು ಅನಿವಾರ್ಯವಾಗಿ ನೀವು ಕಾಮೆಡ್ ಕೆ ಥ್ರೂ ಹೋಗಬೇಕಾಗ್ತದೆ. ಮತ್ತು ಈಗಾಗಲೇ ಹಿಂದಿನ ವಿಡಿಯೋದಲ್ಲಿ ಹೇಳಿದಾಗೆ ಮ್ಯಾನೇಜ್ಮೆಂಟ್ ಕೋಟಾಕ್ಕಿಂತ ನಿಮ್ಮ ಒಂದು ಕಾಮೆಡ್ ಕೆ ಥ್ರೂ ಹೋದರೆ ನಿಮಗೆ ಅಲ್ಲಿ ಒಂದು ಕಡಿಮೆ ಒಂದು ಇದಕ್ಕೆ ನಾವು ಹೋಗ್ತಾ ಇದ್ದೀವಿ ಅನ್ನೋದು ಖಚಿತತೆ ಇರಬೇಕು. ಅದು ಟಾಪ್ ಕಾಲೇಜ್ ಇದೆ, ಅಲ್ಲಿ ಮ್ಯಾನೇಜ್ಮೆಂಟ್ ಕೋಟಾ ಸೀಟು ತುಂಬ ಕಾಸ್ಟ್ಲಿ ಇದೆ, ನಾ ಕಾಮೆಡ್ ಕೆ ಥ್ರೂ ಹೋಗ್ತಾ ಇದ್ದೀನಿ ಅಂದರೆ ಇದೊಂದು ನಿಮ್ಮ ವೈಸ್ ಡಿಸಿಷನ್ ಆಗ್ತದೆ. ಅಥವಾ ಅದು ಕಾಲೇಜ್ ಒಂದು ಎವರೇಜ್ ಕಾಲೇಜ್ ಇದೆ, ಮಿಡ್ ರೇಂಜ್ ಕಾಲೇಜ್ ಇದೆ, ಅಲ್ಲಿ ಮ್ಯಾನೇಜ್ಮೆಂಟ್ ಸೀಟೇ ನಮಗೆ ಒಂದು two lakh, two point seven five lakh, three lakh ಒಳಗಡೆ ನಮಗೆ ಮ್ಯಾನೇಜ್ಮೆಂಟ್ ಸೀಟೇ ಸಿಗ್ತಾ ಇದೆ ಅಂದಾಗ ನೀವು ಕಾಮೆಡ್ ಕೆ ಥ್ರೂ ಹೋಗೋದು ಒಂದು ದಡ್ಡತನ ಅಂತಲೇ ಹೇಳ್ಬೋದು. ಆದ ಕಾರಣ ಒಂದು ಕಾಲೇಜು, ಟಾಪ್ ಕಾಲೇಜ್ ಯಾವುವು, ಏನು ಅಂತ ಅನೇಕ ವಿಡಿಯೋಗಳಲ್ಲಿ ನಾನು ಕೂಡ ಹೇಳಿದ್ದೀನಿ, ಸಾಕಷ್ಟು ಜನ ಹೇಳಿದ್ದಾರೆ. ಅದು ನಿಮಗೆ ಸುಲಭವಾಗಿ ಮಾಹಿತಿ ಲಭ್ಯವಿದೆ. ಅದನ್ನು ನೋಡಿಕೊಂಡು ಟಾಪ್ ಕಾಲೇಜಲ್ಲಿ ನಿಮಗೆ ಕಾಮೆಡ್ ಕೆ ಸೀಟ್ ಸಿಗ್ತಾ ಇದೆ ಅಂತಂದರೆ ನಿಮಗೆ ಒಂದು eight lakhs K C E T ಫೀಸನ್ನು compare ಮಾಡಿದರೆ ಒಂದು ಎಂಟು ಲಕ್ಷ ನಾನು ಜಾಸ್ತಿ ಸ್ಪೆಂಡ್ ಮಾಡಿದರೂ ಕೂಡ ಅದು ವರ್ತ್ ಇದೆ.
ನಾನು ಒಂದು ಎಂಟು ಲಕ್ಷ ಜಾಸ್ತಿ ಖರ್ಚು ಮಾಡಿದರೂ ಕೂಡ ನನಗೆ ಒಂದು ಒಳ್ಳೆಯ ಕಾಲೇಜು ಸಿಗ್ತಾ ಇದೆ. K C E T through ಅಂಥ ಕಾಲೇಜು ನನಗೆ ಸಿಗೋದೇ ಇಲ್ಲ. ನಾನು ಎಷ್ಟು ರೌಂಡ್ ಪಾರ್ಟಿಸಿಪೇಟ್ ಮಾಡಿದರೂ ನನಗೆ ಸಿಗೋದೇ ಇಲ್ಲ. ಈ ಎಂಟು ಲಕ್ಷ ನನಗೆ ಖರ್ಚು ಮಾಡಲಿಕ್ಕೆ ಯಾವುದೇ ಅಭ್ಯಂತರ ಇಲ್ಲ ಅನ್ನೋರು. ಮತ್ತು ಕೆಲವೊಬ್ಬರು ನಾವು ಫೈನಾನ್ಸಿಯಲಿ ಚೆನ್ನಾಗಿದ್ದೀವಿ, ಎಂಟು ಲಕ್ಷ ಏನು ಒಂದು ಮ್ಯಾಟ್ರ್ ಅಲ್ಲ ಅನ್ನೋರು ಕೂಡ ಅದನ್ನು ಕನ್ಸಿಡರ್ ಮಾಡ್ಬೋದು. ಮತ್ತು ನಮ್ಮ ಮನೆಗೆ ಸಮೀಪ ಇದೆ, ನಮ್ಮ ಊರಿಗೆ ಸಮೀಪ ಇದೆ, ನಮಗೆ ಒಂದು ಅನುಕೂಲಕರ ಕಾಲೇಜು ಸಿಗ್ತಾ ಇದೆ ಕಾಮೆಡ್ ಕೆ ಥ್ರೂ ಅನ್ನೋರು ಕೂಡ ಅದನ್ನು ಕನ್ಸಿಡರ್ ಮಾಡ್ಬೋದು. ಯಾಕಂದರೆ ಭಾಳಷ್ಟು ಜನ ಕಾಲ್ ಮಾಡಿ ಕೇಳ್ತಾ ಇದ್ದಾರೆ, ಸರ್ ನನಗೆ ಕೆ ಸಿ ಇ ಟಿಯಲ್ಲಿ ಈ ಕಾಲೇಜ್ ಸಿಕ್ಕಿದೆ, ಕಾಮೆಡ್ ಕೆದಲ್ಲಿ ಈ ಕಾಲೇಜ್ ಸಿಕ್ಕಿದೆ, ನಾನು ಯಾವ ಕಾಲೇಜಿಗೆ ಹೋಗಲಿ ಅಂತ. ಆವಾಗ ನೀವು ನಿಮ್ಮ ಒಂದು ಎಲ್ಲ ಅನುಕೂಲತೆಗಳನ್ನು ನೋಡ್ಕೊಳ್ಳಿ. ನಿಮ್ಮ ಊರಿಗೆ ಹತ್ತಿರ ಇದೆಯಾ, ನಿಮ್ಮ ಮನೆಗೆ ಹತ್ತಿರ ಇದೆಯಾ, ನಿಮಗೆ ಫೀಸ್ ಡಿಫ್ರೆನ್ಸ್ ಒಂದು ಏಯ್ಟ್ ಲ್ಯಾಕ್ವರೆಗೆ ಫೀಸ್ ಡಿಫ್ರೆನ್ಸ್ ಆಗುತ್ತೆ, ಅದು ನಿಮಗೆ ಓಕೆನಾ, ಎಲ್ಲವನ್ನು ನೀವು ಕನ್ಸಿಡರ್ ಮಾಡಿಕೊಂಡು ಕಾಮೆಡ್ ಕೆ ಸೀಟನ್ನು ನೀವು ಅಕ್ಸೆಪ್ಟ್ ಮಾಡಿ. ಯಾಕಂದರೆ ಈಗ ಸಮಯ ಇಲ್ಲ. ಈಗ ನೀವು ಕಾಮೆಡ್ ಕೆ ಸೀಟನ್ನು ಈಗಾಗಲೇ ನಾನು ವಿಡಿಯೋ ಮಾಡೋದು ಸ್ವಲ್ಪ ಲೇಟ್ ಆಯಿತು. ನೀವು ಕಾಮೆಡ್ ಕೆ ಸೀಟನ್ನು ಈ ರೀತಿ ನೀವು ನಿರ್ಧಾರ ಮಾಡಿ ಕಾಮೆಡ್ ಕೆ ಸೀಟನ್ನು ನೀವು ಅಕ್ಸೆಪ್ಟ್ ಮಾಡಬಹುದು. ಮತ್ತು ಮುಂದಿನ ವಿಡಿಯೋದಲ್ಲಿ ನಿಮ್ದು ಯಾವುದಾದ್ರೂ ಡೌಟ್ ಇದ್ದರೆ ಅದಕ್ಕೆ ಆನ್ಸರ್ ಮಾಡ್ತೀನಿ. ಮತ್ತೆ ಭೇಟಿ ಆಗೋಣ.